ನಮಸ್ಕಾರ ಸ್ನೇಹಿತರೆ, ಹಿಂದಿನ ಚುನಾವಣೆಗಳಲ್ಲಿ ನಮ್ಮ ದೇಶದಲ್ಲಿ 30ರಿಂದ 40 Muslim ಸಂಸದರು ಆಯ್ಕೆ ಆಗ್ತಾ ಇದ್ರು. ಕ್ರಮೇಣ Muslim ಸಂಸದರ ಸಂಖ್ಯೆ ಕಡಿಮೆ ಆಗ್ತಾನೆ ಬರ್ತಾ ಇದೆ. ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ 14% ಮುಸ್ಲಿಮರಿದ್ದಾರೆ. ಅಂದರೆ 76 ಸಂಸದರು ಆಯ್ಕೆ ಆಗಬೇಕಿತ್ತು. ಆದರೆ ಅವರ ಸಂಖ್ಯೆಗೆ ಅನುಗುಣವಾಗಿ ಅವರನ್ನು ಪ್ರತಿನಿಧಿಸುವ ಸಂಸದರ ಸಂಖ್ಯೆ ಇಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಕೇವಲ 24 ಜನ Muslim ಸಂಸದರು ಆಯ್ಕೆಯಾಗಿದ್ದಾರೆ. ಈ ವಿಡಿಯೋದಲ್ಲಿ ಆಯ್ಕೆಯಾಗಿರುವ 24 ಸಂಸದರು ಯಾರು, ಯಾವ ಯಾವ ರಾಜ್ಯದವರು, ಯಾವ ಪಕ್ಷದಿಂದ ಹೆಚ್ಚು Muslim ಸಂಸದರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. Rakibul hussain, ವಯಸ್ಸು 59 ವರ್ಷ. 2001ರಲ್ಲಿ ಅಸ್ಸಾಂ ರಾಜ್ಯದ ಸಮಗುರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಮೊದಲ ಬಾರಿ ಶಾಸಕರಾಗಿದ್ದ ಇವರು ನಂತರ 2006, 2011, 2016, 2021ರ ಚುನಾವಣೆಗಳಲ್ಲಿ ಸತತ 5 ಬಾರಿ ಗೆದ್ದಿದ್ದಾರೆ. ಅಸ್ಸಾಂ ಸರ್ಕಾರದಲ್ಲಿ ಅರಣ್ಯ, ಪರಿಸರ, ಪ್ರವಾಸೋದ್ಯಮ, ಪಂಚಾಯತ್ ರಾಜ್ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡಿದ್ದ ಇವರು 2021ರ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಗೆದ್ದು ಶಾಸಕರಾಗಿದ್ದರು. ಈ ಬಾರಿ Congress ಪಕ್ಷದಿಂದ ಧುಬ್ರಿ Loksabha ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಇಲ್ಲೂ ಕೂಡ ಗೆದ್ದಿದ್ದಾರೆ ಹಾಗೂ ದೇಶದಲ್ಲಿ ಅತಿ ದೊಡ್ಡ ಅಂತರದಲ್ಲಿ ಗೆದ್ದಿರುವ ಅಭ್ಯರ್ಥಿಯಾಗಿದ್ದಾರೆ. ಮೊಹಮ್ಮದ್ ಜಾವೇದ್, ವಯಸ್ಸು 60. ಬಿಹಾರದ ಕಿಶನ್ಗಂಜ್ ವಿಧಾನಸಭಾ ಕ್ಷೇತ್ರದಲ್ಲಿ 2 ಬಾರಿ, ಠಾಕೂರ್ಗಂಜ್ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದ ಇವರು 2019ರಲ್ಲಿ Congress ಪಕ್ಷದಿಂದ ಕಿಶನ್ಗಂಜ್ Loksabha ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಗೆದ್ದಿದ್ದರು. ಈ ಬಾರಿ ಕೂಡ ಗೆದ್ದು ಮತ್ತೊಮ್ಮೆ ಸಂಸದರಾಗಿದ್ದಾರೆ. ತಾರಿಖ್ ಅನ್ವರ್, ವಯಸ್ಸು 73. ಬಿಹಾರದ ಕಟಿಹಾರ್ Loksabha ಕ್ಷೇತ್ರದಿಂದ 6 ಬಾರಿ ಗೆದ್ದಿರುವ ಇವರು ರಾಜ್ಯಸಭಾ ಸದಸ್ಯರಾಗಿ, ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ರಾಜ್ಯ ಮಂತ್ರಿಯಾಗಿ, ಬಿಹಾರದ Congress ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಗೆದ್ದು ಸಂಸದರಾಗಿದ್ದಾರೆ. ಶಫಿ ಪರಂಬಿಲ್, ವಯಸ್ಸು 41. ಕೇರಳದ ಪಾಲಕ್ಕಾಡ್ ವಿಧಾನಸಭಾ ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಇವರು ಇತ್ತೀಚೆಗೆ 2021ರಲ್ಲಿ ಕೂಡ ಶಾಸಕರಾಗಿ ಆಯ್ಕೆಯಾಗಿದ್ದರು. ಈಗ ವಟಕರ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿ ಇಲ್ಲೂ ಕೂಡ ಗೆದ್ದಿದ್ದಾರೆ. ಇಮ್ರಾನ್ ಮಸೂದ್, ವಯಸ್ಸು 53. ಉತ್ತರ ಪ್ರದೇಶದ ಮುಜಾಫರಾಬಾದ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಮ್ಮೆ ಶಾಸಕರಾಗಿದ್ದರು. ಈ ಬಾರಿಯ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಶಹರನ್ಪುರ Loksabha ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಗೆದ್ದಿದ್ದಾರೆ. ಇಶಾಖಾನ್ ಚೌಧರಿ, ವಯಸ್ಸು 53. ಪಶ್ಚಿಮ ಬಂಗಾಳದಲ್ಲಿ ಬೈಷ್ಣವ್ ನಗರ ಹಾಗೂ ಸುಜಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ದ ಇವರು Congress ಪಕ್ಷದಿಂದ ಪಶ್ಚಿಮ ಬಂಗಾಳದ ಮಲ್ಡಾಹ ದಕ್ಷಿಣ Loksabha ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಗೆದ್ದು ಬಂದಿದ್ದಾರೆ. ಇವರ ತಂದೆ ಅಬು ಹಸೇಮ್ ಖಾನ್ ಚೌಧರಿ ಕೂಡ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದರು. ಮೊಹಮ್ಮದ್ ಹಮೀದುಲ್ಲಾ ಸಯೀದ್, ವಯಸ್ಸು 42. ಮಾಜಿ ಕೇಂದ್ರ ಮಂತ್ರಿ PM Saeed ಪುತ್ರರಾದ ಇವರು ಲಕ್ಷದ್ವೀಪ ಕ್ಷೇತ್ರದಿಂದ ಈ ಹಿಂದೆ 2009ರಲ್ಲಿ ಕೂಡ Congress ಪಕ್ಷದಿಂದ ಗೆದ್ದಿದ್ರು. 2014, 2019ರಲ್ಲಿ ಸೋತಿದ್ದ ಇವರು ಈ ಬಾರಿ ಮತ್ತೊಮ್ಮೆ ಗೆದ್ದು ಬಂದಿದ್ದಾರೆ. Iqra choudhary, ವಯಸ್ಸು 29. ಉತ್ತರ ಪ್ರದೇಶದ ಕೈರಾನ Loksabha ಕ್ಷೇತ್ರದಲ್ಲಿ ಸಮಾಜವಾದಿ ಪಕ್ಷದಿಂದ ಗೆದ್ದು ಮೊದಲ ಬಾರಿ ಎಂಪಿಯಾಗಿದ್ದಾರೆ. ಈ ಹಿಂದೆ ಇವರ ತಂದೆ ಮುನಾವರ್ ಹಸನ್, ತಾಯಿ ತಬಸ್ಸುಮ್ ಹಸನ್ ಕೂಡ ಇದೇ ಕ್ಷೇತ್ರದಲ್ಲಿ ಸಂಸದರಾಗಿ ಕೆಲಸ ಮಾಡಿದ್ದಾರೆ.
ಮೋಹಿಬುಲ್ಲಾ ನದ್ವಿ, ದೆಹಲಿಯ Parliment ಸ್ಟ್ರೀಟ್ ಮಸೀದಿಯ ಇಮಾಮ್ ಆಗಿದ್ದ ಇವರು ಸಮಾಜವಾದಿ ಪಕ್ಷದಿಂದ ಉತ್ತರ ಪ್ರದೇಶದ ರಾಂಪುರ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಮೊದಲ ಬಾರಿ ಗೆದ್ದಿದ್ದಾರೆ. ಜಿಯಾ ಉರ್ ರೆಹಮಾನ್, ವಯಸ್ಸು 34 ವರ್ಷ. ಉತ್ತರ ಪ್ರದೇಶದ ಕುಂದರ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ದ ಇವರು ಈ ಬಾರಿ ಸಮಾಜವಾದಿ ಪಕ್ಷದಿಂದ ಸಂಭಾಲ್ Loksabha ಕ್ಷೇತ್ರದಿಂದ ಸಂಸದರಾಗಿದ್ದಾರೆ. ಹಿಂದೆ ಇವರ ತಾತ ಶಫೀಕ್ ಉರ್ ರೆಹಮಾನ್ ರವರು ಇಲ್ಲಿನ ಸಂಸದರಾಗಿದ್ದರು. ಅಫ್ಜಲ್ ಅನ್ಸಾರಿ, ವಯಸ್ಸು 70 ವರ್ಷ. ಕಮ್ಯುನಿಸ್ಟ್ ಪಕ್ಷ ಹಾಗೂ ಸಮಾಜವಾದಿ ಪಕ್ಷದಿಂದ 5 ಬಾರಿ ಉತ್ತರ ಪ್ರದೇಶದ ಮೊಹಮ್ಮದಾಬಾದ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಇವರು ಕಳೆದ ಬಾರಿ ಬಿಎಸ್ಪಿ ಪಕ್ಷದಿಂದ ಸ್ಪರ್ಧಿಸಿ ಘಾಜಿಪುರ ಕ್ಷೇತ್ರದ ಸಂಸದರಾಗಿದ್ದರು. ಈ ಬಾರಿ ಸಮಾಜವಾದಿ ಪಕ್ಷದಿಂದ ಸ್ಪರ್ಧಿಸಿ ಮತ್ತೊಮ್ಮೆ ಗೆದ್ದಿದ್ದಾರೆ. ಖಲೀಲ್ ಉರ್ ರೆಹಮಾನ್, ವಯಸ್ಸು 63 ವರ್ಷ. 2019ರಲ್ಲಿ ಮೊದಲ ಬಾರಿ ಪಶ್ಚಿಮ ಬಂಗಾಳದ ಜಂಗೀಪುರ್ ಕ್ಷೇತ್ರದಲ್ಲಿ ಟಿಎಂಸಿ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದಿದ್ದ ಇವರು ಈ ಬಾರಿ ಮತ್ತೊಮ್ಮೆ ಗೆದ್ದಿದ್ದಾರೆ. Yusuf Pathan, ಖ್ಯಾತ ಕ್ರಿಕೆಟಿಗರಾದ ಇವರು ಟಿಎಂಸಿ ಪಕ್ಷದಿಂದ ಪಶ್ಚಿಮ ಬಂಗಾಳದ ಬಹರಂಪುರ ಕ್ಷೇತ್ರದಿಂದ ಸ್ಪರ್ಧಿಸಿ Congress ನಾಯಕ ಅಧಿರ್ ರಂಜನ್ ಚೌಧರಿಯನ್ನು ಸೋಲಿಸಿ ಮೊದಲ ಬಾರಿ ಸಂಸದರಾಗಿದ್ದಾರೆ. ಅಬು ತಾಹಿರ್ ಖಾನ್, ವಯಸ್ಸು 59. ಪಶ್ಚಿಮ ಬಂಗಾಳದ ನವೋಡಾ ಕ್ಷೇತ್ರದಲ್ಲಿ Congress ಪಕ್ಷದಿಂದ 4 ಬಾರಿ ಶಾಸಕರಾಗಿದ್ದ ಇವರು 2019ರ Loksabha ಚುನಾವಣೆಯಲ್ಲಿ ಟಿಎಂಸಿ ಪಕ್ಷ ಸೇರಿ ಮುರ್ಷಿದಾಬಾದ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಸಂಸದರಾಗಿದ್ದರು. ಈ ಬಾರಿ ಕೂಡ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಗೆದ್ದಿದ್ದಾರೆ. SK Nurul Islam, ವಯಸ್ಸು 60. 2009ರಲ್ಲಿ ಪಶ್ಚಿಮ ಬಂಗಾಳದ ಬಸೀರತ್ ಕ್ಷೇತ್ರದಲ್ಲಿ ಟಿಎಂಸಿ ಪಕ್ಷದಿಂದ ಸಂಸದರಾಗಿ ಆಯ್ಕೆಯಾಗಿದ್ದ ಇವರು ನಂತರ 2 ಬಾರಿ ಹರೋವಾ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದರು. ಈಗ ಶಾಸಕರಾಗಿದ್ದುಕೊಂಡೇ ಲೋಕಸಭೆಗೆ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಬಸೀರತ್ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಸಜ್ದಾ ಅಹಮದ್, ವಯಸ್ಸು 61. ಇವರ ಪತಿ ಸುಲ್ತಾನ್ ಅಹಮದ್ ರವರು ಪಶ್ಚಿಮ ಬಂಗಾಳದ ಅಲ್ಬೇರಿಯಾ ಕ್ಷೇತ್ರದಲ್ಲಿ 2 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಸಂಸದರಾಗಿದ್ದಾಗಲೇ 2017ರಲ್ಲಿ ಸಾವನ್ನಪ್ಪುತ್ತಾರೆ. ಆಗ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಮೊದಲ ಬಾರಿ ಗೆದ್ದಿದ್ದ ಸಜ್ದಾ ಅಹಮದ್ ರವರು ನಂತರ 2019 ಹಾಗೂ ಈ ಬಾರಿಯ ಚುನಾವಣೆಯಲ್ಲಿ ಸಹ ಗೆದ್ದಿದ್ದಾರೆ. ET Mohammed Basheer, ವಯಸ್ಸು 77. ಕೇರಳದ ಪೊನ್ನಾನಿ ಕ್ಷೇತ್ರದಲ್ಲಿ Muslim ಲೀಗ್ ಪಕ್ಷದಿಂದ 3 ಬಾರಿ ಸಂಸದರಾಗಿದ್ದ ಇವರು ಕೇರಳದ ವಿಧಾನಸಭಾ ಸದಸ್ಯರಾಗಿ, ಶಿಕ್ಷಣ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಮಲಪ್ಪುರಂ ಕ್ಷೇತ್ರದಿಂದ ಸ್ಪರ್ಧಿಸಿ ಮತ್ತೊಮ್ಮೆ ಸಂಸದರಾಗಿದ್ದಾರೆ. MP Abdussamad Samdani, ವಯಸ್ಸು 65. ಕೇರಳದ ಕೋಟಕ್ಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಇವರು 2021ರಲ್ಲಿ ಮಲಪ್ಪುರಂ Loksabha ಕ್ಷೇತ್ರದ ಉಪಚುನಾವಣೆಯಲ್ಲಿ Muslim ಲೀಗ್ ಪಕ್ಷದಿಂದ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಪೊನ್ನಾನಿ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಮತ್ತೊಮ್ಮೆ ಸಂಸದರಾಗಿದ್ದಾರೆ. ಕಣಿ ಕೆ ನವಾಸ್, ವಯಸ್ಸು 45. 2019ರಲ್ಲಿ ತಮಿಳುನಾಡಿನ ರಾಮನಾಥಪುರಂ ಕ್ಷೇತ್ರದಲ್ಲಿ Muslim ಲೀಗ್ ಪಕ್ಷದಿಂದ ಆಯ್ಕೆಯಾಗಿದ್ದ ಇವರು ಈ ಬಾರಿ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಗೆದ್ದಿದ್ದಾರೆ. Asaduddin Owaisi, AIMIM ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಆಗಿರುವ ಇವರು ಮೊದಲು ಆಂಧ್ರ ಪ್ರದೇಶದ ಚಾರ್ಮಿನಾರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ 2 ಬಾರಿ ಆಯ್ಕೆಯಾಗಿದ್ದರು. ನಂತರ 2014ರಲ್ಲಿ ಹೈದರಾಬಾದ್ Loksabha ಕ್ಷೇತ್ರದಿಂದ ಸ್ಪರ್ಧಿಸಿ ಮೊದಲ ಬಾರಿ ಸಂಸದರಾದ ಇವರು ನಂತರ 5 ಬಾರಿ ಗೆಲ್ಲುತ್ತಾ ಬಂದಿದ್ದಾರೆ. ಈ ಬಾರಿಯೂ ಗೆದ್ದಿದ್ದಾರೆ. ಈ ಹಿಂದೆ ಇದೇ ಹೈದರಾಬಾದ್ ಕ್ಷೇತ್ರದಲ್ಲಿ ಇವರ ತಂದೆ ಸುಲ್ತಾನ್ ಸಲಾವುದ್ದೀನ್ ಓವೈಸಿ ಕೂಡ 6 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಶೇಖ್ ಅಬ್ದುಲ್ ರಶೀದ್, ವಯಸ್ಸು 56. ಈ ಹಿಂದೆ ಜಮ್ಮು ಕಾಶ್ಮೀರದಲ್ಲಿ ಶಾಸಕರಾಗಿದ್ದ ಇವರು 2019ರಲ್ಲಿ UAPA case ಅಡಿಯಲ್ಲಿ ಅರೆಸ್ಟ್ ಆಗಿದ್ದರು. ಜೈಲಿನಲ್ಲಿ ಇದ್ದುಕೊಂಡೇ ಈ ಬಾರಿಯ ಚುನಾವಣೆಗೆ ಬಾರಾಮುಲ್ಲಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ ಕೂಡ. ಮೊಹಮ್ಮದ್ ಹನೀಫಾ, ವಯಸ್ಸು 55. ಲಡಾಖ್ Loksabha ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಇವರು Congress ಹಾಗೂ BJP ಅಭ್ಯರ್ಥಿಗಳನ್ನು ಸೋಲಿಸಿ ಗೆದ್ದು ಬಂದಿದ್ದಾರೆ. ಆಗ ಸೈಯದ್ ರುಹುಲ್ಲಾ ಮೆಹದಿ, ವಯಸ್ಸು 42. ಬುದ್ಗಾಮ್ ಕ್ಷೇತ್ರದ ಶಾಸಕರಾಗಿದ್ದ ಇವರು ಈ ಬಾರಿ ಜಮ್ಮು ಕಾಶ್ಮೀರದ ಶ್ರೀನಗರ ಕ್ಷೇತ್ರದಿಂದ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದಿಂದ ಸ್ಪರ್ಧಿಸಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಮಿಯಾ ಅಲ್ತಾಫ್ ಅಹಮದ್, ವಯಸ್ಸು 67. ಜಮ್ಮು ಕಾಶ್ಮೀರ ಸರ್ಕಾರದಲ್ಲಿ ಹಲವು ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡಿದ್ದ ಇವರು ಈ ಬಾರಿ ಅನಂತ್ನಾಗ್ ರಾಜೌರಿ ಕ್ಷೇತ್ರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದಿಂದ ಸ್ಪರ್ಧಿಸಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಈ ಬಾರಿ ಒಟ್ಟು 74 ಮಂದಿ ಮುಸ್ಲಿಮರು ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ಒಟ್ಟು 24 ಜನರು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಈ ಬಾರಿ ಅತಿ ಹೆಚ್ಚು Muslim ಸಂಸದರು ಆಯ್ಕೆಯಾಗಿರುವುದು Congress ಪಕ್ಷದಲ್ಲಿ. ಒಟ್ಟು 7 ಜನ ಸಂಸದರು ಆಯ್ಕೆಯಾಗಿದ್ದಾರೆ. ಬಿಟ್ಟರೆ ಸಮಾಜವಾದಿ ಪಕ್ಷದಿಂದ 4, TMC ಪಕ್ಷದಿಂದ 5, Muslim ಪಕ್ಷದಿಂದ 3, AIMIM ಪಕ್ಷದಿಂದ 1, ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದಿಂದ 2 ಹಾಗೂ 2 ಪಕ್ಷೇತರ Muslim ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಯಾವ್ಯಾವ Muslim ಅಭ್ಯರ್ಥಿಗಳು ಈ ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.